ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ರೆಲ್ಲರೂ? ಇವತ್ತಿನ ವಿಡಿಯೋದಲ್ಲಿ IUI success ಆಗಬೇಕಾದ್ರೆ ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದರ ಬಗ್ಗೆ ಡೀಟೇಲ್ಸ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಹಾಗಾಗಿ ಯಾರೆಲ್ಲ ಇದುವರೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಹಿಂದಿನ ವಿಡಿಯೋದಲ್ಲಿ IUI ಅಂದರೆ ಏನು, IUI success ಆದಾಗ ಯಾವೆಲ್ಲ ಸಿಂಪ್ಟಮ್ಸ್ಗಳು ಕಾಣಿಸ್ಕೊಳ್ತವೆ ಅನ್ನೋದರ ಬಗ್ಗೆ ಡೀಟೇಲ್ಸ್ ಆಗಿ ನಾನು ತಿಳಿಸಿದ್ದೇನೆ. ಅದರ ಒಂದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಪ್ಲೀಸ್ ಚೆಕ್ ಮಾಡ್ಕೊಳ್ಳಿ. ಇವಾಗ IUI ಆದಮೇಲೆ ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದನ್ನು ನೋಡ್ತಾ ಹೋಗೋದಾದರೆ, ನಿಮಗೆ IUI procedure ಆದಮೇಲೆ ಸ್ವಲ್ಪ ಸಮಯ ಅಲ್ಲೇ ರೆಸ್ಟ್ ತೆಗೆದುಕೊಳ್ಳಲು ಡಾಕ್ಟ್ರು ನಿಮಗೆ ಹೇಳ್ತಾರೆ. ಅದೇ ರೀತಿ ನೀವು ಮನೆಯಲ್ಲೂ ಕೂಡ ಸಮಯ ಸಿಕ್ಕಾಗೆಲ್ಲ ಆದಷ್ಟು ರೆಸ್ಟ್ ತೆಗೆದುಕೊಳ್ಬೇಕು. ಹಾಗಂತ ಕಂಪ್ಲೀಟ್ bed rest ಮಾಡುವ ಅವಶ್ಯಕತೆ ಇಲ್ಲ. ಮತ್ತು ನಿಮಗೆ ಏನಾದರೂ ಆಫೀಸ್ ವರ್ಕ್ ಇದ್ದರೆ ನೀವು ಆಫೀಸ್ ಕೆಲಸಕ್ಕೂ ಕೂಡ ಹೋಗ್ಬೋದು. ನೆಕ್ಸ್ಟು ನಿಮಗೆ ಏನು ಡಾಕ್ಟ್ರು ಕೊಟ್ಟಿರ್ತಾರೆ ಟ್ಯಾಬ್ಲೆಟ್ಸ್ಗಳು, ಲೈಕ್ ವಿಟಮಿನ್ಸ್ಗಳನ್ನು ತಪ್ಪದೆ ತಗೊಳ್ಬೇಕು. ಅದರಲ್ಲಿ ಫೋಲಿಕ್ ಆ್ಯಸಿಡ್ ಇರ್ಬೋದು, ಇನ್ನು ಇತರೆ ಯಾವ ವೈಟಮಿನ್ಸ್ ಟ್ಯಾಬ್ಲೆಟ್ಸ್ ನಿಮಗೆ ಕೊಟ್ಟಿರ್ತಾರೆ, ನೀವು ಅದನ್ನು ತಪ್ಪದೆ ತೊಗೊಳ್ಬೇಕಾಗತ್ತೆ. ಮತ್ತು ನಿಮಗೆ ಒಂದು ವೇಳೆ ಇದ್ರ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ಆವಾಗಲೇ ನೀವು ಡಾಕ್ಟ್ರ್ ಹತ್ರ ಕೇಳಬೇಕಾಗತ್ತೆ. ಇದು ಬಿಟ್ಟು ಇದಕ್ಕೆ ಸಂಬಂಧಪಟ್ಟ, ಈ ಪ್ರೊಸೀಜರ್ಗೆ ಸಂಬಂಧಪಟ್ಟ ಬೇರೆ ಏನಾದರೂ ಪ್ರಶ್ನೆ ಇದ್ರೂ ಕೂಡ ನಿಮ್ಮ ಡಾಕ್ಟ್ರ್ ಹತ್ರ ನೀವು ಕೇಳಿ ಪ್ರತಿಯೊಂದನ್ನು ನೀವು ತಿಳಿದುಕೊಳ್ಬೇಕಾಗತ್ತೆ. ಈ ವಿಷಯದ ಬಗ್ಗೆ ನೀವು ಹಿಂಜರಿಬಾರ್ದು. ನೆಕ್ಸ್ಟ್ ಒನ್ನು, ಈ ಪ್ರೊಸೀಜರ್ ಆದಮೇಲೆ ಕೆಲವರಿಗೆ ಪೇಯ್ನ್ ಕಾಣಿಸ್ಕೊಳ್ಬೋದು, ಒಂದು ಸ್ವಲ್ಪ ಪ್ರಮಾಣದಲ್ಲಿ ಪೇಯ್ನ್ ಕಾಣಿಸ್ಕೊಳ್ಬೋದು. ಇನ್ನು ಕೆಲವರಿಗೆ ಡಿಸ್ಕಂಫರ್ಟ್ ಅನಿಸ್ಬೋದು. ಆ ಒಂದು ಸಂದರ್ಭದಲ್ಲಿ ನಿಮ್ಮಷ್ಟಕ್ಕೆ ನೀವು ಪೇಯ್ನ್ ಕಿಲ್ಲರ್ ತಗೊಳ್ಬಾರ್ದು. ಈ ಒಂದು ಪೇಯ್ನು ಸ್ವಲ್ಪ ಹೊತ್ತಾದ ಮೇಲೆ ಕಡಿಮೆ ಆಗ್ಬೋದು. ಒಂದು ವೇಳೆ ಕಡಿಮೆ ಆಗಿಲ್ಲ ಅಂತ ಹೇಳಿದರೆ ನಿಮ್ಮ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ಇದಕ್ಕೆ ಸಂಬಂಧಪಟ್ಟ ಏನಾದರೂ ಪೇಯ್ನ್ ಕಿಲ್ಲರ್ ಇದೆಯಾ ಅಂತ ಹೇಳಿ ನೀವು ಅವ್ರ ಹತ್ರ ಕೇಳಿ ಪಡಿಬೇಕಾಗತ್ತೆ. ವಿತೌಟ್ ಡಾಕ್ಟ್ರು ಅಡ್ವೈಸು ನೀವು ಯಾವುದೇ ರೀತಿಯ ಮೆಡಿಸಿನ್ ತಗೊಳ್ಬಾರ್ದು. ಆದಷ್ಟು ನೀವು ಸ್ಟ್ರೆಸ್ಸನ್ನು ಅವಾಯ್ಡ್ ಮಾಡಬೇಕಾಗತ್ತೆ. ಅಂದರೆ ನೀವು ಪಾಸಿಟಿವ್ ಆಗಿರಲು ಪ್ರಯತ್ನಿಸಬೇಕು, ಎಲ್ಲದಕ್ಕೂ ರೆಡಿಯಾಗಿರಬೇಕು. ಈ ಸತಿ ನನಗೆ ಸಕ್ಸಸ್ ಆಗುತ್ತೆ ಎಂಬ ನಂಬಿಕೆಯಲ್ಲಿ ನೀವು ಇರಬೇಕಾಗತ್ತೆ. ಎರಡಕ್ಕೂ ನೀವು ರೆಡಿಯಾಗಿರಬೇಕು, ಪಾಸಿಟಿವ್ ಆಗಿರಲಿ ಅಥವಾ ನೆಗೆಟಿವ್ ಆಗಿರಲಿ. ಫಸ್ಟ್ ಆಫ್ ಆಲು ನೀವು ಟೆನ್ಷನ್ ಫ್ರೀ ಆಗಿರಬೇಕು. ನಿಮ್ಮಷ್ಟಕ್ಕೆ ನೀವು ಈ ವಿಷಯದ ಬಗ್ಗೆ ತುಂಬಾ ಕೊರಗಬಾರ್ದು. ಅಟ್ಲೀಸ್ಟ್ ನೀವು 8 ಅವರ್ಸು ಆದಷ್ಟು ಒಂದು ಒಳ್ಳೆಯ ನಿದ್ದೆ ಮಾಡಬೇಕಾಗತ್ತೆ. ಅಂದರೆ ತುಂಬ ಚಿಂತೆ ಮಾಡ್ತಾ ಕೂರಬಾರ್ದು. ಒಂದು ಒಳ್ಳೆಯ ನಿದ್ದೆ ಅಂದರೆ ಪೀಸ್ಫುಲ್ ಆಗಿರುವಂಥ ಒಂದು ನಿದ್ದೆನೂ ನೀವು ಮಾಡಬೇಕಾಗತ್ತೆ.
Coffee, tea, junk food, oily food ಮತ್ತು ಹೀಟ್ ಫುಡ್ಗಳನ್ನು ಮತ್ತು ಅಥವಾ ಕರಿದ ಪದಾರ್ಥಗಳನ್ನು ನೀವು ಆದಷ್ಟು ಅವಾಯ್ಡ್ ಮಾಡಬೇಕು. ಹೆವಿ ಎಕ್ಸಸೈಸು ಮತ್ತು ನೀವು ಹೆವಿ ವರ್ಕ್ ಲೈಕು ತುಂಬ ಭಾರ ಎತ್ತೋದನ್ನು, ಪದೇ ಪದೇ ಮೆಟ್ಟಿಲುಗಳನ್ನು ಹತ್ತಿ ಇಳಿಯುವುದನ್ನು ನೀವು ಅವಾಯ್ಡ್ ಮಾಡಬೇಕಾಗತ್ತೆ. ಒಂದು ವೇಳೆ ನೀವು ಮೆಟ್ಟಿಲುಗಳನ್ನು ಹತ್ತಿ ಇಳಿಬೇಕಾದ್ರೆ ನಿಧಾನವಾಗಿ ಹತ್ತಿ ಇಳಿಬೇಕಾಗತ್ತೆ. ಮತ್ತು ಮನೆ ಕೆಲಸನೂ ನೀವು ಮಾಡಲೇಬಾರ್ದು ಅಂತೇನಿಲ್ಲ, ಮನೆ ಕೆಲಸಗಳನ್ನು ನೀವು ಮಾಡ್ಬೋದು, ನಿಧಾನವಾಗಿ ಮಾಡ್ಬೋದು. ಮತ್ತು ಮಧ್ಯೆ ಮಧ್ಯೆ ನಿಮಗೆ ಟೈಮ್ ಸಿಕ್ಕಿದಾಗ ನೀವು ರೆಸ್ಟ್ ತಗೋಬೇಕಾಗತ್ತೆ. ಪದೇ ಪದೇ ಬಗ್ಗಿ ಕೆಲಸ ಮಾಡೋದನ್ನು ಅವಾಯ್ಡ್ ಮಾಡಬೇಕು. ನೀರನ್ನು ಜಾಸ್ತಿ ಕುಡಿಬೇಕಾಗತ್ತೆ. ಆದಷ್ಟು ಲಾಂಗ್ ಜರ್ನಿನ ನೀವು ಅವಾಯ್ಡ್ ಮಾಡಬೇಕು. ಯೋಗ, ಮೆಡಿಟೇಷನ್ ಮತ್ತು ನಿಮಗೆ ಟೈಮ್ ಸಿಕ್ಕಿದಾಗ ಸಂಜೆ ಹೊತ್ತು ವಾಕ್ ಹೋಗೋದನ್ನು ಅಭ್ಯಾಸ ಮಾಡ್ಕೋಬೇಕು. ಸ್ವಿಮ್ಮಿಂಗನ್ನು ಅವಾಯ್ಡ್ ಮಾಡಬೇಕಾಗತ್ತೆ. ಇದು ಒಂದು ಅಂಶ ನೀವು IUI ಹೋಗೋಕ್ಕಿಂತ ಮುಂಚೆ, ಅಂದರೆ 3 ದಿನಗಳ ಮುಂಚೆ ನೀವು ಮಾಡಬೇಕಾಗತ್ತೆ. ಅಂದರೆ ಈ ಒಂದು ಪಾಯಿಂಟಲ್ಲಿ ಏನಿದೆ ಅಂತ ಹೇಳಿದರೆ, ನೀವು IUI ಹೋಗುವ 3 ದಿನಗಳ ಮುಂಚಿಂದಲೂ ನೀವು ದಾಂಪತ್ಯ ಇಟ್ಕೋಬಾರ್ದು. ಯಾಕಂತ ಹೇಳಿದರೆ, ನಿಮ್ಮ ಹಸ್ಬೆಂಡಿಗೆ ಏನಾದರೂ ಸ್ಯಾಂಪಲ್ ಕಲೆಕ್ಟ್ ಮಾಡಿ ಅಂತ ಹೇಳಿದಾಗ ಆ ಒಂದು ಸಮಯದಲ್ಲಿ ಅದರ ಕ್ವಾಂಟಿಟಿ ನಿಮಗೆ ಜಾಸ್ತಿ ಸಿಗೋದ್ರಿಂದ IUI success rate ಜಾಸ್ತಿ ಇರುತ್ತೆ. ಆದಷ್ಟು ಲ್ಯಾಪ್ಟಾಪ್, ಮೊಬೈಲ್ ಬಳಸೋದನ್ನು ಕಡಿಮೆ ಮಾಡಬೇಕಾಗತ್ತೆ. ಇದರ ಜೊತೆಗೆ ನಿಮಗೇನಾದರೂ ಸ್ಮೋಕಿಂಗ್, ಆಲ್ಕೋಹಾಲ್, ಧೂಮಪಾನ ಏನಾದರೂ ಅಭ್ಯಾಸ ಇದ್ದರೆ ನೀವು ಪ್ರೊಸೀಜರ್ ಆಗೋಕ್ಕಿಂತ ಮುಂಚಿಂದಲೂ ಸ್ಟಾಪ್ ಮಾಡಬೇಕಾಗತ್ತೆ. ಈ ಒಂದು ಸಂದರ್ಭದಲ್ಲಿ ನೀವು ಇದರಿಂದ ದೂರನೇ ಇರಬೇಕಾಗತ್ತೆ. ತುಂಬ ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡೋದನ್ನು ಅವಾಯ್ಡ್ ಮಾಡಬೇಕು. ಈ ಒಂದು ಪಾಯಿಂಟಿನ ಬಗ್ಗೆ ನಿಮಗೇನಾದರೂ ಡೌಟ್ ಇದ್ದರೆ ನಿಮ್ಮ ಡಾಕ್ಟ್ರ್ ಹತ್ರ ನೀವು ಕೇಳಿ ತಿಳಿರಿ. ಅದ್ಯಾವುದಂತ ಹೇಳಿದರೆ, ನಿಮಗೆ IUI ಮಾಡಿದ ದಿನ ನೆಕ್ಸ್ಟ್ ಡೇ ಕೂಡ ವೈದ್ಯರು ನಿಮಗೆ ಸಹಜವಾಗಿ ನ್ಯಾಚುರಲ್ ಆಗಿ ದಾಂಪತ್ಯ ಇಟ್ಟುಕೊಳ್ಳಲು ತಿಳಿಸುವರು. ಯಾಕಂತ ಹೇಳಿದರೆ, ಈ ಸಂದರ್ಭದಲ್ಲಿ ನೀವು ಸಹಜವಾಗಿ ಅಥವಾ ನ್ಯಾಚುರಲ್ ಆಗಿ ಏನಾದರೂ ದಾಂಪತ್ಯ ಇಟ್ಕೊಂಡ್ರೆ ನಿಮ್ಮ ದೇಹ ಸರಿಯಾದ ಹಾರ್ಮೋನ್ಗಳನ್ನು ರಿಲೀಸ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ನಿಮ್ಮ ಗರ್ಭಾಶಯದ ಮೂಮೆಂಟ್ ಸ್ಪರ್ಮನ್ನು ಅಂಡಾಣುವಿನ ಹತ್ತಿರ ಹೋಗಲಿಕ್ಕೆ ಸಹಾಯ ಮಾಡುತ್ತೆ. ನಿಮ್ಮ ಹಸ್ಬೆಂಡಿಗೆ ಡಾಕ್ಟ್ರು ಹೇಳಿದರೆ ಲೈಕು ಯಾವ ದಿನ ಸ್ಪರ್ಮ್ ಅಥವಾ ವೀರ್ಯ ಕೊಡಲಿಕ್ಕೆ ಬರಲಿಕ್ಕೆ ಹೇಳಿದ್ದಾರೆ ಆ ಟೈಮಿಂಗ್ಸು ಮತ್ತು ಇಂಜೆಕ್ಷನ್ ಕೊಡುವ ಟೈಮಿಂಗ್ಸನ್ನು ನೀವು ಕರೆಕ್ಟಾಗಿ ಫಾಲೋ ಮಾಡಬೇಕಾಗತ್ತೆ. ಇದಕ್ಕೆ ಬೇಕಾದ ಸರಿಯಾದ ತಯಾರಿ ಮಾಡ್ಕೊಂಡು ಬರಬೇಕು. ಮತ್ತು ಈ ಪ್ರೊಸೀಜರ್ ಮುಗಿಯೋ ತನಕ ನೀವು ಯಾವುದೇ ರೀತಿಯ ಬೇರೆ ಅರ್ಜೆನ್ಸಿ ಕೆಲಸನ ಇಟ್ಕೋಬಾರ್ದು.
ಸೊ ಹಾಗಾಗಿ ಈ ಒಂದು ಪ್ರೊಸೀಜರ್ ಅಟ್ಲೀಸ್ಟ್ ಒಂದು 2ರಿಂದ 3 ಗಂಟೆಗಳ ತನಕ ನಡಿಬೋದು. ಇದು ನಡೆಯೋ ತನಕ ನೀವು ಕೂಲಾಗಿದ್ದು ಎಲ್ಲವನ್ನೂ ಮಾಡಿಕೊಂಡು ನೀವು ಆರಾಮಾಗಿ ಹೋಗಬೇಕಾಗತ್ತೆ. ನೆಕ್ಸ್ಟ್ ನಿಮಗೆ ಈ ಪ್ರೊಸೀಜರ್ ಆದ ಒಂದು 2 ವೀಕ್ಸ್ ಬಿಟ್ಟು ನೀವು ಹೋಮ್ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಿ ನೋಡಿ. ಇದರಲ್ಲಿ ಒಂದು ವೇಳೆ ನಿಮಗೆ ಪಾಸಿಟಿವ್ ಬಂದರೆ ನೀವು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ನೋಡಬೇಕಾಗತ್ತೆ. ಒಂದು ವೇಳೆ ನಿಮಗೆ ಈ ಸಮಯದಲ್ಲಿ ಟೆಸ್ಟ್ ಮಾಡಿದಾಗ ಪಾಸಿಟಿವ್ ಬಂದಿಲ್ಲ ಅಂತ ಹೇಳಿದರೆ ಒಂದು 5 to 6 days ಅಥವಾ ಒಂದು ವಾರ ಬಿಟ್ಟು ಎಗೇನ್ ಟೆಸ್ಟ್ ಮಾಡಿ ನೋಡಿ. ಅದರಲ್ಲಿ ಪಾಸಿಟಿವ್ ಬಂದ್ರೂ ಹೋಗಿ, ಪಾಸಿಟಿವ್ ಬಂದಿಲ್ಲ ಅಂತ ಹೇಳಿದರೆ ಅಥವಾ ನೆಗೆಟಿವ್ ಬಂದ್ರೂ ಕೂಡ ಹೋಗಬೇಕಾಗತ್ತೆ. ಯಾಕಂತ ಹೇಳಿದರೆ ಅವರು ಯಾವ ಕಾರಣಕ್ಕೆ ನಿಮಗೆ ನೆಗೆಟಿವ್ ಬಂದಿದೆ ಅಥವಾ ನೆಕ್ಸ್ಟ್ ಇನ್ನೊಂದು ಸರಿ ನಿಮಗೆ IUIನೇ ಮಾಡಬೇಕಾ, ಆ ರೀತಿ ಅವರು ನಿಮಗೆ ಟೆಸ್ಟ್ ಮಾಡಿ ನೋಡ್ತಾರೆ. ಅಂದರೆ ಯಾವ ಕಾರಣಕ್ಕೆ ಈ ಸತಿ IUI ನಿಮಗೆ ಫೇಲ್ಯೂರ್ ಆಯಿತು ಅಂತ ಹೇಳಿ ಮುಂದೆ ಏನು ಮಾಡಬೇಕು ಅಂತ ಹೇಳಿ ಅವರು ನಿಮ್ಮ ಜೊತೆಗೆ ಡಿಸ್ಕಸ್ ಮಾಡ್ತಾರೆ. ಸೊ ಹಾಗಾಗಿ ನಿಮಗೆ ಪಾಸಿಟಿವ್ ಬಂದರೂ ಹೋಗಬೇಕಾಗತ್ತೆ, ನೆಗೆಟಿವ್ ಬಂದರೂ ಹೋಗಬೇಕಾಗತ್ತೆ. ಪಾಸಿಟಿವ್ ಬಂದರೆ ಮತ್ತೆ ಕೆಲವೊಂದು ಮೆಡಿಸಿನ್ಗಳು ನಿಮಗೆ ಕೊಡ್ತಾರೆ ಅವರು, ಅದನ್ನು ನೀವು ಕಂಟಿನ್ಯೂ ಮಾಡಬೇಕಾಗತ್ತೆ. ಇದರ ಜೊತೆಗೆ ನೀವು ಪೈನಾಪಲ್ ಆಗಲಿ ಪಪ್ಪಾಯನ ನೀವು ಆದಷ್ಟು ಅವಾಯ್ಡ್ ಮಾಡಬೇಕಾಗತ್ತೆ. ಹೈ ಶುಗರ್ ಇರುವ ಐಟಮ್ಸನ್ನು ನೀವು ಅವಾಯ್ಡ್ ಮಾಡಬೇಕು. ಒಂದು ವೇಳೆ ನಿಮಗೆ ಈ ಸತಿ ನೆಗೆಟಿವ್ ಬಂತು ಅಂತ ಹೇಳಿದರೆ ನೀವು ಅದ್ರ ಬಗ್ಗೆ ತುಂಬ ಚಿಂತೆ ಮಾಡಿ ಕೊರಗಬೇಡಿ. ಮುಂದೆ ಏನು ಮಾಡಬೇಕು, ಇನ್ನೊಂದು ಸರಿ ಮಾಡಬೇಕಾ, ಏನು ಎತ್ತ ಅಂತೇಳಿ ನಿಮ್ಮ ಡಾಕ್ಟ್ರ ಹತ್ರ ನೀವು ಡಿಸ್ಕಸ್ ಮಾಡಬೇಕಾಗತ್ತೆ. ಪಾಸಿಟಿವ್ ಆಗಿರಬೇಕು. ಇದು ನಿಮಗೆ ನಿಮ್ಮ ಒಂದು IUI success ಆಗಲಿಕ್ಕೆ ಮೇಯ್ನಾಗಿ ನೀವು ಪಾಸಿಟಿವ್ ಆಗಿರೋದು ತುಂಬಾ ಉತ್ತಮ ಆಗಿರುತ್ತೆ ಫ್ರೆಂಡ್ಸ್. ಸೊ ಹಾಗಾಗಿ ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you so much friends.